ನಮಸ್ತೆ. ಇದು ಮೂವತ್ತ್ಮೂರು ಅಡಿ ನಕ್ಷೆ ರೋಡು, ಗ್ರಾಮ ನಕ್ಷೆ ರೋಡು. ಈ ರೋಡ್ಗೆ ಹೊಂದಾಣಿಕೆ ಆದಂಗೆ ಈ ರೋಡ್ಗೆ ಹೊಂದಾಣಿಕೆ ಆದಂಗೆ ಒಂದು ಎಕರೆ ಹನ್ನೊಂದು ಗುಂಟೆ ಜಾಗ ಇದು. ಎಂಟ್ರೆನ್ಸ್ ಗೇಟು, ಪಕ್ಕದಲ್ಲೇ ಚಾನಲ್ಲು. ಆರು ತಿಂಗ ಸತತವಾಗಿ ಹರಿತಾ ಇರ್ತದೆ ನೀರು. ಕಾವೇರಿ ಚಾನಲ್ ನೀರು ಇದು. ಆರು ತಿಂಗ ಸತತವಾಗಿ ನೀರು ಬರ್ತಾ ಇರ್ತದೆ. ಚಾನಲ್ಗೆ ಮತ್ತು ಈ ರಸ್ತೆಗೆ ಹೊಂದಾಣಿಕೆ ಆದಂಗೆ ಒಂದು ಎಕರೆ ಹನ್ನೊಂದು ಗುಂಟೆ ಜಾಗ. ಜಾಗ ಒಂದೇ ಪ್ಲಾಟ್ ಆಗೈತೆ, ನಾಲ್ಕು ಮೂಲೆ ಚೌಕಟ್ಟಾಗೈತೆ, ಬಾಕ್ಸ್ ಟೈಪ್ ಐತೆ. ಸುತ್ತ ಫೆನ್ಸ್ ಆಗಿದೆ, ಹದ್ದುಬಸ್ತಾಗಿ ಪೋಡಿಯಾಗಿ ಡೈರೆಕ್ಟ್ ರಿಜಿಸ್ಟ್ರಿಗಿರುವಂಥ ಪ್ರಾಪರ್ಟಿ. ಅಕ್ಕಪಕ್ಕ ಎಲ್ಲ ವಾಸವಾಗಿದ್ದಾರೆ. ರೇಷ್ಮೆ ಮನೆ ಮಾಡ್ಕೊಂಡು, ವಾಸದ ಮನೆ ಮಾಡ್ಕೊಂಡು ವಾಸವಾಗಿದ್ದಾರೆ. ಮಳವಳ್ಳಿ ಟು ಕನಕಪುರ ಮೇನ್ ರೋಡಿಂದ ಒಂದೂವರೆ ಕಿಲೋಮೀಟ್ರ್ ಒಳಕ್ಕೆ ಒಂದೂವರೆ ಕಿಲೋಮೀಟ್ರ್ ಒಳಕ್ಕೆ ಒಂದು ಎಕರೆ ಹನ್ನೊಂದು ಗುಂಟೆ ಪ್ರಾಪರ್ಟಿ ಇದು. ಮಳವಳ್ಳಿ ತಾಲೂಕು ಸೇರಿದಂಥ ಪ್ರಾಪರ್ಟಿ ಆಗಿದೆ. ನಿಮಗೆ ರೋಡ್ಗೆ ಒಂದು ನೂರೈವತ್ತು ಅಡಿ ಬರ್ತದೆ. Clear documents, direct register. ಬೆಂಗಳೂರಿಂದ ಎಂಬತ್ತೈದು ಕಿಲೋಮೀಟ್ರ್ ಆಗುತ್ತೆ. ಅಲ್ಗೂರಿಂದ ಎಂಟು ಕಿಲೋಮೀಟ್ರು, ಕನಕಪುರದಿಂದ ಮೂವತ್ತೈದು ಕಿಲೋಮೀಟ್ರ್ ಆಗುತ್ತೆ. ಒಂದು ಎಕರೆ ಹನ್ನೊಂದು ಗುಂಟೆ. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ C. K property ಸಂಪರ್ಕಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.